I love you.
ಭೀಮನ ಅವತಾರವೆತ್ತಿ ಬಹುಪರಾಕೆನಿಸಿಕೊಂಡ ದುನಿಯಾ ವಿಜಯ್. ಎರಡನೇ ಬಾರಿ ಡೈರೆಕ್ಟರ್ ಕ್ಯಾಪ್, ಮೂರು ದಿನದಲ್ಲಿ ಭರ್ಜರಿ ಕೋಟಿ ಕೋಟಿ ಕಲೆಕ್ಷನ್.
ಇಂಗ್ಲಿಷ್ ಮೀಡಿಯಂ <laughs> ಬಾರೋ, ನಂದೇ ಕನ್ನಡ ಸ್ಟೇಡಿಯಂ.
ಶುಭ ಶುಕ್ರವಾರದಂದು ತೆರೆ ಕಂಡ ಈ ಸಿನಿಮಾ ಸಂಪಾದಿಸಿದ್ದೆಷ್ಟು ಗೊತ್ತಾ?
ಪಿಳಂಕ, ತಾರ, ರೇಕ್ದಾರ್ ಇದೆಲ್ಲ ಟೂರ್ನಮೆಂಟ್ ಆಡೋ ಹಕ್ಕಿಗಳು. ಆಡದಿರೋ ಇನ್ನೊಂದು ಹಕ್ಕಿ ಇದೆ, ಜಂಗ್ಲಿ.
ಎಲ್ಲೆಲ್ಲೂ ಭೀಮಾ ಭೀಮಾ ಭೀಮಾ. ಇದು ದುನಿಯಾ ವಿಜಯ್ ಕಂಡ ಕನಸಿನ ಕೂಸು ಭೀಮಾ ಸಿನಿಮಾ. ಸ್ಯಾಂಡಲ್ವುಡ್ ಸಲಗ ಎಂದೇ ಖ್ಯಾತಿ ಪಡೆದ ದುನಿಯಾ ವಿಜಯ್ ಎರಡನೇ ಬಾರಿಗೆ ನಟನೆಯ ಜೊತೆಗೆ ಆಕ್ಷನ್ ಕಟ್ ಹೇಳಿ ಭೀಮನಿಗೆ ಬಹುಪರಾಕ್ ಎಂದೆನಿಸಿಕೊಂಡಿದ್ದಾರೆ. ಹೌದು, ಈ ಬಾರಿ ಭೀಮನ ಅವತಾರದಲ್ಲಿ ತೆರೆ ಮೇಲೆ ಬಂದ ಬ್ಲಾಕ್ ಕೋಬ್ರಾ ಅಭಿಮಾನಿಗಳನ್ನ ಮನಪೂರ್ವಕವಾಗಿ ರಂಜಿಸಿದ್ದಾರೆ. ಅದಕ್ಕೆ ಸಾಕ್ಷಿಯೇ ಭೀಮಾ ಮಾಡಿರುವ ಭರ್ಜರಿ ಕಲೆಕ್ಷನ್ ಎನ್ನಬಹುದು. ಅಂದ ಹಾಗೆಯೇ ರಿಲೀಸ್ ಆದ ಮೂರೇ ದಿನದಲ್ಲಿ ಭೀಮಾ ಕಲೆಕ್ಷನ್ ಮಾಡಿದ್ದೆಷ್ಟು, ಸಿನಿಮಾಗೆ ರೆಸ್ಪಾನ್ಸ್ ಹೇಗಿದೆ ಅಂತೀರಾ? ಇಲ್ಲಿ ನೋಡಿ.
ಯಾಕೋ ಏರಿಯಾ ಒಳಗಡೆ ಬರಕ್ ಮೀಟ್ರಿಲ್ವಾ?
ಮೀಟ್ರ್ ಕಿಲೋಮೀಟರ್ಗಳ ಗಟ್ಟಲೆ ಐತೆ ಹೇಳಲೋ ಜುಟ್ಟು.
ಎಸ್, ದುನಿಯಾ ವಿಜಯ್ ಸಲಗ ಸಿನಿಮಾ ಮೂಲಕ ಡೈರೆಕ್ಟರ್ ಕ್ಯಾಪ್ ಜೊತೆಗೆ ನಾಯಕ ನಟನಾಗಿ ಕಣಕ್ಕಿಳಿದಿದ್ರು. ಆ ಬಳಿಕ ಭೀಮಾ ಮೂಲಕ ಇದೀಗ ತೆರೆಗೆ ಬಂದಿದ್ದಾರೆ. ಅಂದ ಹಾಗೆಯೇ ವಿಜಯ್ ಡ್ರಗ್ಸ್ ವಿರುದ್ಧ ಹೋರಾಡುವ ನಾಯಕನಾಗಿ ಸಿನಿಮಾದಲ್ಲಿ ಕಾಣಿಸಿಕೊಂಡಿದ್ದಾರೆ. ಕೆಲ ದಿನಗಳಿಂದ ಚಿತ್ರರಂಗದಲ್ಲಿ ಆದ ಕಹಿ ಸಮಯದಲ್ಲಿ ಭೀಮಾ ಬಿಗ್ ಎಂಟ್ರಿ ಕೊಟ್ಟು ಕನ್ನಡಿಗರ ಮನಗೆದ್ದು ಸೈ ಎನಿಸಿಕೊಂಡಿದ್ದಾನೆ. ಇನ್ನು ಸಿನಿಮಾ ವಾರಾಂತ್ಯದಲ್ಲಿ ಒಟ್ಟು ಹನ್ನೊಂದು ಪಾಯಿಂಟ್ ಒಂದು ಐದು ಕೋಟಿ ರೂಪಾಯಿಗಳನ್ನ ಗಳಿಸಿ ಭರ್ಜರಿ ಕಲೆಕ್ಷನ್ನತ್ತ ಮುನ್ನುಗ್ಗುತ್ತಿದೆ.
ಇನ್ನು ಮಂಜಣ್ಣನು ಜುಟ್ಟು ಅನ್ಕೊಂಡ್ಬಿಡೋಣ ಭೀಮಾ. ನಾವು ಮಚ್ಚಿಡ್ಕೊಂಡು ಮರಿ ಹುಡ್ಕೋರಲ್ಲ, ಮಚ್ಚು ಮರಿ ಎರಡು ಹಿಡ್ಕೊಂಡು ಅರ್ಕೆ ತೀರ್ಸೋ.
ತಂದೆ ಗುಟ್ಟವ್ರು ಅನ್ಕೊಂಡ ನನ್ನ ತಂದೆ ಗುಟ್ಟವ್ ನಾನು ನಾನು.
ಶುಭ ಶುಕ್ರವಾರದಂದು ತೆರೆಕಂಡ ಸಿನಿಮಾ ಮೂರು ಪಾಯಿಂಟ್ ಒಂಬತ್ತು ಐದು ಕೋಟಿ ಕಲೆಕ್ಷನ್ ಮಾಡಿತ್ತು. ಆ ಬಳಿಕ ಶನಿವಾರ ಮೂರು ಪಾಯಿಂಟ್ ನಾಲ್ಕು ಕೋಟಿ ಕಲೆಕ್ಷನ್ ಮಾಡಿದೆ. ಭಾನುವಾರದಂದು ಮೂರು ಪಾಯಿಂಟ್ ಎಂಟು ಸೊನ್ನೆ ಕೋಟಿ ರೂಪಾಯಿ ಕಲೆಕ್ಷನ್ ಮಾಡಿದ್ದು, ಈ ವಾರ ಸಾಲು ಸಾಲು ರಜೆಗಳು ಇರೋದ್ರಿಂದ ಇನ್ನಷ್ಟು ಕೋಟಿ ಬಾಚಿಕೊಳ್ಳುವ ನಿರೀಕ್ಷೆಯಲ್ಲಿದೆ. ಭೀಮಾ ಚಿತ್ರದಲ್ಲಿ Ashwini, Kalyani Raju, Black Dragon Manju, Cockroach Sudhi ಮತ್ತು ಅಚ್ಯುತ್ ಕುಮಾರ್ ಸೇರಿದಂತೆ ಇತರರು ನಟಿಸಿದ್ದಾರೆ. ಕೃಷ್ಣ ಸಾರ್ಥಕ್ ಮತ್ತು ಜಗದೀಶ್ ಗೌಡ ಈ ಸಿನಿಮಾವನ್ನ ನಿರ್ಮಿಸಿದ್ದಾರೆ. Entertainment bureau, Janashakti news, Bengaluru.